ಮೋದಿ ತವರನ್ನೇ ಫಾಲೋ ಮಾಡ್ತಾರ ಬಿ ಎಸ್ ಯಡಿಯೂರಪ್ಪನವರು ಅನ್ನುವ ಪ್ರಶ್ನೆ ಈಗ ನಿನ್ನೆಯಿಂದ ಶುರುವಾಗಿರುವಂತದ್ದು. ಮೋದಿ ತವರನ್ನೇ ಅಂದ್ರೆ ಯಾವ ವಿಚಾರದಲ್ಲಿ, ಯಾವ ವಿಚಾರ ಅಂದ್ರೆ ಗುಜರಾತ್ ಮೋದಿ ತವರು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಮೋದಿ ತವರಿನಲ್ಲಿ ಎಣ್ಣೆ ಬ್ಯಾನ್ ಆಗಿದೆ, ಅಲ್ಲಿ ಯಾವುದೇ ರೀತಿಯಾದಂತ ಎಣ್ಣೆಯ ವ್ಯಾಪಾರ ಇಲ್ಲ. ಮೋದಿ ತವರನ್ನೇ ಈಗ ಫಾಲೋ ಮಾಡ್ಲಿಕ್ಕೆ ಮುಂದಾಗ್ತಾ ಇದ್ದಾರ ಬಿ ಎಸ್ ಯಡಿಯೂರಪ್ಪನವರು? ಗುಜರಾತ್ ಬಿಹಾರದಂತೆ ಮಧುಲೋಕವನ್ನ ಬಂದ್ ಮಾಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಈಗ ದೊಡ್ಡ ಮಟ್ಟದ ಚರ್ಚೆ ಆರಂಭವಾಗ್ತಾ ಇದೆ. ಸಂಪೂರ್ಣ ಮದ್ಯಪಾನ ಮಾಡುವ ಬಗ್ಗೆ, ಅಂದ್ರೆ ಮದ್ಯಪಾನವನ್ನ ಇಲ್ಲಿ ರದ್ದು ಮಾಡುವ ಬಗ್ಗೆ, ಬಂದ್ ಮಾಡುವ ಬಗ್ಗೆ ಚಿಂತನೆಯನ್ನ ನಡೆಸಲಾಗ್ತಾ ಇರುವಂತದ್ದು. ಕೋಟಿ ಕೋಟಿ ಆದಾಯದ ಮೂಲಕ್ಕೆ ಬ್ರೇಕ್ ಹಾಕೋದಕ್ಕೆ ನಿರ್ಧಾರವನ್ನ ಮಾಡ್ತಾರಾ ಅಂತ ಒಂದು ದಿಟ್ಟ ನಿರ್ಧಾರಕ್ಕೆ ಬರ್ತಾರಾ ಬಿ ಎಸ್ ಯಡಿಯೂರಪ್ಪ ಅನ್ನೋದನ್ನ ಕಾದು ನೋಡ್ಬೇಕು. ಮದ್ಯಪಾನ ರದ್ದು ಮಾಡುವಂತ ಸುಳಿವನ್ನ ಕೊಟ್ಟಿದ್ದಾರೆ ಸಂಸದರು, ತುಮಕೂರಿನ ಸಂಸದರು BSY ಚಿಂತನೆ ನಡೆಸಿದ್ದಾರೆ ಅಂತ ಜಿ ಎಸ್ ಬಸವರಾಜು ಅವರು, ತುಮಕೂರಿನ ಬಿಜೆಪಿ ಸಂಸದ ಸುಳಿವನ್ನ ಕೊಟ್ಟಿರುವಂತದ್ದು. ನನ್ನ ಕಾಲದಲ್ಲಿ ಏನಾದ್ರೂ ಆಗ್ಲಿ ಮದ್ಯವನ್ನಾದ್ರೂ ನಿಲ್ಲಿಸಬೇಕು ಅಂತ ಮಾತಾಡಿದಾರಂತೆ ಯಡಿಯೂರಪ್ಪನವರು. ಮದ್ಯಪಾನಕ್ಕೆ ಬ್ರೇಕ್ ಹಾಕುವ ಬಗ್ಗೆ BSY ಪ್ಲಾನ್ ಅನ್ನ ಮಾಡ್ತಾ ಇದ್ದಾರಾ ಹಾಗಾದ್ರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಯಾಕಂದ್ರೆ ಇದು ಮದ್ಯಪಾನವನ್ನ ಬ್ಯಾನ್ ಮಾಡುವಂತ ವಿಚಾರ ಅಷ್ಟೊಂದು ಚಿಕ್ಕ ವಿಚಾರ ಅಂತೂ ಅಲ್ಲವೇ ಅಲ್ಲ. ಯಾಕಂದ್ರೆ ಇದು ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿಯಷ್ಟು ರಾಜ್ಯದ ಬೊಕ್ಕಸಕ್ಕೆ ಹೊಡೆತ ಕೊಡುವಂತ ಯೋಜನೆ ಅಕಸ್ಮಾತ್ ಇವರು ಬ್ಯಾನ್ ಮಾಡಿದ್ದೆ ಆದಲ್ಲಿ. ಸೊ ಹೀಗಾಗಿ ಆ ಒಂದು ದಿಟ್ಟ ನಿರ್ಧಾರವನ್ನ ಕೈಗೊಳ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕು. ಸಿಎಂ ಯೋಜನೆ ಬಗ್ಗೆ ಗುಟ್ಟು ಬಿಟ್ಟು ಕೊಟ್ಟಿದ್ದಾರೆ ಬಸವರಾಜ್ ಅವರು. ವೋಟ್ ಬ್ಯಾಂಕ್ ಅನ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿಯಾಗಿ ಏನಾದ್ರೂ ಹೇಳಿಕೆಯನ್ನ ಕೊಡ್ಲಾಗಿದ್ಯಾ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕಾಗಿದೆ. ರಾಜ್ಯದಲ್ಲಿ ಮದ್ಯ ನಿಷೇಧ ಆಗುತ್ತಾ, ಬೊಕ್ಕಸ ತುಂಬಿಸುವಂತ ಬಗ್ಗೆನೂ ಕೂಡ ಚರ್ಚೆ ಆಗ್ಬೇಕಾಗಿದೆ. ಯಾಕೆಂದ್ರೆ ಅಕಸ್ಮಾತ್ ಈ ಒಂದು ಮದ್ಯಪಾನವನ್ನ ಬ್ಯಾನ್ ಮಾಡಿದ್ರೆ ಅದರ ಮೂಲ ಅಂದ್ರೆ ಏನ್ ಇಪ್ಪತ್ ಸಾವಿರ ಕೋಟಿ ಹತ್ತತ್ರ ಬರ್ತಾ ಇತ್ತು ಸರ್ಕಾರಕ್ಕೆ, ಅದೇನು ಹೊಡೆತ ಕೊಡುತ್ತೆ ಈ ಒಂದು ಖಜಾನೆಗೆ. ಸೊ ಅದನ್ನ ಯಾವ ರೀತಿಯಾಗಿ ತುಂಬಿಸ್ಬೇಕು ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡ್ಬೇಕಲ್ಲ. ಸೊ ಯಡಿಯೂರಪ್ಪನವರು ನಿಜಕ್ಕೂ ಅದ್ರ ಬಗ್ಗೆ ಚಿಂತನೆಯನ್ನ ನಡೆಸ್ತಾ ಇದ್ದಾರಾ, ನಿಜಕ್ಕೂ ಆ ರೀತಿಯಾದಂತ ಒಂದು ಗಟ್ಟಿ ನಿರ್ಧಾರವನ್ನ ಕೈಗೊಳ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.
ಇನ್ನು ಬೇರೆ ರಾಜ್ಯಗಳು ನನಗೆ ಗೊತ್ತಿಲ್ಲ. ಎರಡರಂತೂ ಬಿಹಾರದಲ್ಲಿ ಅವರು ನಮ್ಮ ನಮ್ಮ ಮುಖ್ಯಮಂತ್ರಿಗಳು ಕೂಡ ಭಾಳ ಅತ್ಯುತ್ತಮವಾದ ಕಟ್ಟು ಕಟ್ಟುನಿಟ್ಟಿನಿಂದ ಕೂಡ ಅವರು ಸಹ ಪಾಲನೆ ಮಾಡಿದ್ದಾರೆ. ಗುಜರಾತ್ನಲ್ಲಿ ಮೋದಿಯವರು ಮುಖ್ಯಮಂತ್ರಿ ಆದಾಗಿಂದಲೂ ಕೂಡ ಅದು ಪಾಲನೆ ಮಾಡಿ ಭಾಳ ಯಶಸ್ವಿ ಮಾಡಿದ್ದಾರೆ. ಈಗಲೂ ಕೂಡ ಇನ್ನೂ ಕೂಡ ಕುಡಿ ಕುಡಿತನ ಕುಡಿಯೋದೇನೆ ಭಾಳ ಅಪರಾಧ ಅಂತಕ್ಕಂಥದ್ದು ನಾವು ನೀವು ಭಾವಿಸಿರ್ತಕ್ಕಂಥದ್ದೇ. ಆದರೆ ಮುಂದಿನ ದಿನಗಳಲ್ಲಿ ಅದನ್ನು ನಿಲ್ಲಿಸೋದಕ್ಕೆ ಆದಷ್ಟು ಕೂಡ ಪ್ರಯತ್ನ ಮಾಡ್ತಕ್ಕಂಥದ್ದು. ಇವತ್ತಿನ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ ನಿಮಗೆಲ್ಲ ಗೊತ್ತಿದೆ, ಸುಮಾರು ನಮ್ಮ ರಾಜ್ಯ ಸರ್ಕಾರದ ಯೋಜನೆ ಪ್ರಕಾರ ಇಪ್ಪತ್ತೈದು ಸಾವಿರ ಕೋಟಿಯಿಂದ ಮೂವತ್ತು ಸಾವಿರ ಕೋಟಿ ಅನಾಹುತ ಆಗಿದೆ. ಈ ವರ್ಷ ನಾವು ಬ್ಯಾನ್ ಮಾಡಿ ಅಂತ ಹೇಳ್ತಕ್ಕಂಥದ್ದು, ಅದರಿಂದಲೂ ಕೂಡ ಹನ್ನೆರಡು ಸಾವಿರ ಹತ್ತು ಸಾವಿರ ಕೋಟಿ ದುಡ್ಡು ಬರುತ್ತೆ ಅಂತಕ್ಕಂಥದ್ದು ಎಲ್ಲ.
ಇದಿರೋದ್ರಿಂದ ಇರೋಕ್ಕಾಗೋದಿಲ್ಲ. ಆದರೆ ಗ್ರಾಮ ನಮ್ಮ ಯಡಿಯೂರಪ್ಪನವರು ನಮ್ಮ ಹತ್ರ ಮಾತಾಡಬೇಕಾದ್ರೆ ನನ್ನ ಕಾಲದಲ್ಲಿ ಏನಾದರೂ ಕೂಡ ಮಾಡಿ ಬ್ಯಾನ್ ಮಾಡ್ತಕ್ಕಂಥದ್ದನ್ನ ಮಾಡಲೇಬೇಕು ಅಂತಕ್ಕಂಥದ್ರಲ್ಲಿ ಅವರು ಮುಂದಿದ್ದಾರೆ. ಆದರೆ
ಈ ಬಗ್ಗೆ ಏನಾದ್ರು ಚಿಂತನೆ ಮಾಡಲ್ಲ ಸರ್ ಈ ಬಗ್ಗೆ ಯಡಿಯೂರಪ್ಪನವರು?
ಭಾಳ ಚಿಂತನೆ ಮಾಡ್ತಾರೆ, ಅದು ಬ್ಯಾಲೆನ್ಸ್ ಬಡ್ಜೆಟ್ ಬ್ಯಾಲೆನ್ಸ್ ಮಾಡೋಕ್ಕಾಗ್ದಲ್ಲ ಇರೋದ್ರಿಂದ ಹೆಚ್ಚು ಕಮ್ಮಿ ಆಗಿದೆ ಸ್ವಲ್ಪ.
ಹಾ.
ಅದನ್ನು ಕೂಡ ನಾವು ಮಾಡಿಸೋದಕ್ಕೆ ನಾವು ಕೂಡ ಪ್ರಯತ್ನ ಪೂರ್ವಕವಾಗಿ ಮಾಡ್ತೀವಿ.
ನೋಡಿದ್ರಲ್ಲ ಜಿ ಎಸ್ ಬಸವರಾಜ್ ಅವರ ಮಾತುಗಳನ್ನ. ಅಂದ್ರೆ ಯಡಿಯೂರಪ್ಪನವರು ಚಿಂತನೆ ಮಾಡ್ತಾ ಇದ್ದಾರೆ. ನಿಮ್ಗೆ ಈಗ ಆಲ್ರೆಡಿ ಗೊತ್ತಿದೆ, ನರೇಂದ್ರ ಮೋದಿ ಅವರು ಗುಜರಾತ್ನಲ್ಲಿ ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಅಲ್ಲಿ ಎಣ್ಣೆಯನ್ನ, ಮದ್ಯಪಾನವನ್ನ ಯಾವ ರೀತಿಯಾಗಿ ಬ್ಯಾನ್ ಮಾಡಿದ್ದಾರೆ, ಅದೇ ರೀತಿಯಾಗಿ ಜಾರಿಗೆ ತರಲಿಕ್ಕೆ ಮುಂದಾಗಿದ್ದಾರೆ ಅನ್ನುವ ಮಾತುಗಳನ್ನ ಆಡ್ತಾ ಇದ್ರು. ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ತುಮಕೂರಿನ ಪ್ರತಿನಿಧಿ ವಿಠಲ್, ದೂರವಾಣಿ ಸಂಪರ್ಕದಲ್ಲಿರುವಂತದ್ದು. ಎಸ್ ವಿಠಲ್, ಬಸವರಾಜ್ ಅವರು ಈ ರೀತಿಯಾಗಿ ಅಂದ್ರೆ ಲಿಕ್ಕರ್ ವಿಚಾರ ಮಾತನಾಡಿದ್ ಯಾವ ಕಾರಣಕ್ಕೆ, ಯಾವ ಕಾರಣಕ್ಕೋಸ್ಕರ ಈ ಒಂದು ವಿಚಾರ ಅಲ್ಲಿಗೆ ಬಂತು ಅಂತ?
ಆ ಪೃಥ್ವಿ, ನಿಜಕ್ಕೂ ಏನು ಆ, ಗುಜರಾತ್ ಮತ್ತೆ ಬೇರೆ ಬೇರೆ ದೇಶದ ರಾಜ್ಯಗಳಲ್ಲಿ ಏನು ಈಗಾಗಲೇ ಮದ್ಯಪಾನ ಮದ್ಯವನ್ನ ಮದ್ಯ ಮಾರಾಟವನ್ನ ಬ್ಯಾನ್ ಮಾಡಿ ಆದೇಶ ಹೊರಡಿಸಲಾಗಿದೆ. ಹೀಗೆ ಇದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದಲ್ಲೂ ಕೂಡ ಬ್ಯಾನ್ ಮಾಡುವಂತ ಚಿಂತನೆ ನಡೆದಿದೆ ಅಂತ ಹೇಳಿ ತುಮಕೂರು ಸಂಸದ ಎಂ ಪಿ ತುಮಕೂರು ಸಂಸದ ಬಸವರಾಜ ಹೇಳ್ತಕ್ಕಂಥದ್ದು ಏನು, ಈಗಾಗಲೇ ನಾವು ಯಡಿಯೂರಪ್ಪನವ್ರನ್ನ ಕೂಡ ಮಾತಾಡ್ತಿದ್ವಿ, ಅವರು ಕೂಡ ನಮ್ಮೊಂದಿಗೆ ಚರ್ಚೆ ಮಾಡಿದ್ದಾರೆ. ಆದ್ರೆ ಈಗಿರುವಂತ ಹಣಕಾಸು ಪರಿಸ್ಥಿತಿಯಲ್ಲಿ ಎಲ್ಲಾದ್ನೂ ಕೂಡ ಸರಿದೂಗಿಸಿ ಒಂದು ಅಳತು ಅಳದು ಎಲ್ಲಾ ಒಂದು ನಿರ್ಧಾರ ಕೈಗೊಳ್ಬೇಕಾಗಿದೆ. ಇದಕ್ಕೆ ಸಾಕಷ್ಟು ಕೂಡ ಕರ್ನಾಟಕದ ಹಣಕಾಸಿನ ನೀತಿ ಮೇಲೆ ಸಾಕಷ್ಟು ಹೊರೆ ಬೀಳುವಂತ ಸಾಧ್ಯತೆ ಇದೆ. ಹೀಗಾಗಿ ಆ ತಜ್ಞರು ಮತ್ತೆ ಆರ್ಥಿಕ ತಜ್ಞರನ್ನ ಎಲ್ಲರನ್ನು ಒಳಗೊಂಡಂತೆ ಮತ್ತೊಮ್ಮೆ ಚರ್ಚೆ ಮಾಡಿ ಒಂದು ನಿರ್ಧಾರ ಕೈಗೊಳ್ಳಲಾಗುತ್ತೆ ಅಂತ ಹೇಳಿ ಆ ನಿನ್ನೆ ಒಂದು ಏನು ಪತ್ರಿಕಾಗೋಷ್ಠಿಯನ್ನು ಕರೆದು ಆ ಆ ಖಾಸಗಿ ಹೋಟೆಲ್ ನಲ್ಲಿ ಹೇಳಿದ್ರು. ಆ ಒಂದು ಸಂದರ್ಭದಲ್ಲಿ ಆ ಪತ್ರಕರ್ತರ ಪ್ರಶ್ನೆಗೆ ಈ ಒಂದು ಉತ್ತರ ಕೊಟ್ಟಿರತಕ್ಕಂಥದ್ದು Prithviraj.
So okay, thank you Vithal ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಇಲ್ಲಿ ಮದ್ಯಪಾನವನ್ನ ಬ್ಯಾನ್ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಜಿ ಎಸ್ ಬಸವರಾಜ್ ಅವರು ಹೇಳಿದ್ದಾರೆ, ಯಡಿಯೂರಪ್ಪನವರು ಚಿಂತನೆ ಮಾಡ್ತಾ ಇದ್ದಾರೆ ಆ ಒಂದು ನಿಟ್ಟಿನಲ್ಲಿ ಅಂತ. ಸೊ ಯಡಿಯೂರಪ್ಪನವರು ನಿಜಕ್ಕೂ ಆ ಒಂದು ಗಟ್ಟಿ ನಿರ್ಧಾರಕ್ಕೆ ಬದ್ಧರಾಗ್ತಾರಾ? ಗುಜರಾತ್ ಬಿಹಾರದ ರೀತಿಯಲ್ಲಿ ಕರ್ನಾಟಕದಲ್ಲೂ ಕೂಡ ಬ್ಯಾನ್ ಮಾಡ್ಲಾಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕು.